ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಅನೇಕ ರೀತಿ ಗಿಡ ಮರ ಬಳ್ಳಿಗಳಿದೆ. ಇದನ್ನು ನಾವು ಉಪಯೋಗಿಸ್ಕೋಬೇಕು. ಇದನ್ನು ಉಪಯೋಗಿಸ್ಕೊಂಡು ನಾವು ಸೇವನೆ ಮಾಡ್ತಾ ಬಂದರೆ ನಮ್ಗೆ ಅನೇಕ ರೀತಿ ಕಾಯಿಲೆಗೆ ತಪ್ಪಿಸ್ಕೋಬೋದು ನಾವು. ಪ್ರಕೃತಿ ಎಲ್ಲನೂ ಕೊಟ್ಟಿದೆ, ಎಲ್ಲನೂ ಕೊಟ್ಟಿದೆ ಭೂಮಿಗೆ. ಆದರೆ ಅದನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು ಅದನ್ನು. ಅದು ಬಿಟ್ಟು ಶ್ರಮ ಪಡುವುದೇ ಬೇಡ, ನಮಗೆ ಸಿಂಪಲ್ಲಾಗಿ ಚೀಪನ್ ಎಲ್ಲ ಮನೆಗೆ ಬರಬೇಕು ಅಂದರೆ ಹಾಗಲ್ಲ, ಕಷ್ಟಪಡಬೇಕು. ಸ್ವಲ್ಪ ಕಷ್ಟಪಟ್ಟರೆ ಫಲ ಸಿಗುತ್ತೆ. ಆ ಫಲವನ್ನು ನಾವು ಸ್ವಲ್ಪ ಸ್ವಲ್ಪ ಇದು ಮಾಡ್ಕೋಬೇಕು. ಕಷಾಯಗಳಂತೆ ಅದನ್ನು ತಂದು ಲೀಫನ್ನು ತಂದು ಸೇವನೆ ಮಾಡಬೇಕು, ಇತ್ಯಾದಿಗಳು ಮಾಡ್ಕೋಬೇಕು. ಅದು ಬಿಟ್ಟು ಎಲ್ಲನೂ ರೆಡಿಮೇಡು ಅಂದಾಗ ಯಾರೋ ಬೆಂಕಿ ಹಚ್ಚೋರೆ ಮರ ಎಲ್ಲ ಸುತ್ತೋಗಿದೆ. ಇದರ ಮರದ ಹೆಸರು ಬಿಲ್ಪತ್ರೆ ಅಂತಾರೆ. ಬಿಲ್ಪತ್ರೆ. ಈ ಬಿಲ್ಪತ್ರೆ ಶಿವನಿಗೆ ಬಹಳ ಇಷ್ಟವಾದುದು. ಆದ್ರೂ ಈ ಒಂದು ಎಲೆನ ಪ್ರತಿನಿತ್ಯ ಒಂದು 5 ಗ್ರಾಮಷ್ಟು ಎಲೆ ಸೇವನೆ ಮಾಡ್ತಾ ಬಂದರೆ ಮಧುಮೇಹನೂ ಹೋಗುತ್ತೆ ಮತ್ತು BPನೂ ಹೋಗುತ್ತೆ ಸ್ನೇಹಿತರೆ. ನಾವು ಹೇಳ್ತೀವಿ BP sugar ಕಾಯಿಲೆನೆಲ್ಲ, ಆದ್ರೂ ಅದನ್ನು ತಡೆಯೋ ಶಕ್ತಿ ಇದಕ್ಕಿದೆ. ಮತ್ತು ಇಲ್ಲಿ ಕಾಯಿನೂ ಬಿಡ್ತದೆ. ಕಾಯಿ ಗುಂಡಿಗೆ ಆಪಲ್ ಥರ ಗುಂಡಿಗಿರ್ತದೆ. ಈ ಕಾಯಿಲಿರುವ ಕಾಯಿ ಹಣ್ಣಾದ ಮೇಲೆ ಆ ಒಂದು ಪಲ್ಪನ್ನು ಸೇವನೆ ಮಾಡ್ತಾ ಬಂದರೆ ಅದು ಎಷ್ಟೋ ಕಾಯಿಲೆಗಳೇ, ಈ ಮರ ಒಂದು 50-60 ಕಾಯಿಲೆಗಳಿಗೆ ಈ ಮರ ಒಂದು ಔಷಧಿ ಆಗುತ್ತೆ. ಇಂತಹ ಮರಗಳು ಪ್ರಕೃತಿಯಲ್ಲಿ ಎಷ್ಟೋ ಇದೆ. ಆದರೆ ಅವನ್ನು ಕಂಡುಹಿಡ್ಕೊಂಡು ಅದು ಆಕಸ್ಮಿಕ ನಮಗೆ ಫ್ರೆಶ್ ಲೀಫ್ ಸಿಕ್ಕಲ್ಲ ಅಂದರೆ ಒಂದಷ್ಟು ಎಲೆನ ಶೇಖರಣೆ ಮಾಡಿ ಚೆನ್ನಾಗಿ ತೊಳೆದುಬಿಟ್ಟು ನೀರೆಲ್ಲ ಹಾಕಿ ತೊಳೆದು ಅದನ್ನು ಕ್ಲೀನ್ ಮಾಡಿಕೊಂಡು ಅದನ್ನು ಪುಡಿ ಮಾಡಿ ಒಣಗಿಸಿ, ಆ ನೆರಳಲ್ಲಿ ಒಣಗಿಸಿ ಪುಡಿ ಅಥವಾ ಚೂರ್ಣ ಮಾಡಿಕೊಂಡು ಪ್ರತಿನಿತ್ಯ ಒಂದು ಉಗುರು ಬೆಚ್ಚ ನೀರಿಗೆ ಒಂದು ಹಾಫ್ ಚಮಚ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಎಷ್ಟೋ ಕಾಯಿಲೆಗಳು ಸ್ನೇಹಿತರೆ, BP sugar ಎಲ್ಲ ಮಾಯವಾಗುತ್ತೆ. ಇಂತಹ ಒಂದು ಉಪಯುಕ್ತಕರ ದಿವ್ಯ ಔಷಧಿರುವಂತಹ ಈ ಬಿಲ್ಪತ್ರೆಯನ್ನು ಎಲ್ಲ ಕಡೆ ಇರ್ತದೆ, ಎಲ್ಲ ಕಡೆ ಸಿಗುತ್ತೆ. ಆದರೆ ಅದನ್ನು ಉಪಯೋಗಿಸ್ಕೋಬೇಕು. ಯಾವಾಗ ಅದನ್ನು ಉಪಯೋಗಿಸ್ಕೊತೀವೋ ನಮಗೆ ಕಾಯಿಲೆಗಳು ಬರಲ್ಲ. ಪ್ರಕೃತಿ ಎಲ್ಲನೂ ಕೊಟ್ಟಿದೆ, ಅದೇ ಅದನ್ನು ನಾವು ಉಪಯೋಗಿಸ್ಕೋಬೇಕು ಸ್ನೇಹಿತರೆ. ಉಪಯೋಗಿಸ್ಕೊಂಡ್ರೇ ನಮಗೆ ಯಾವ ಕಾಯಿಲೆಗಳು ಬರ್ದೇ ನಾವು ಕಾಯಿಲೆ ರಹಿತೆಯಾಗಿ ನಾವು ಜೀವನ ಮಾಡೋಕ್ಕೆ ಒಂದು ಅವಕಾಶ ಆಗುತ್ತೆ. ಯಾವಾಗ ನಾವು ಉಪಯೋಗಿಸ್ಕೊಳ್ಳಲ್ವೋ, ನಾವು ರೆಡಿಮೇಡ್ಗೆ ಹೋಗ್ತೀವೋ, ಆ ಟ್ಯಾಬ್ಲೆಟು ಆ ಇಂಜೆಕ್ಷನ್ ಅದು ಅಂತ, ಆಗೇನಾಗುತ್ತೆ, ಅವು ಆ ಕಾಯಿಲೆಗಳು ಹೋಗಲ್ಲ, ಶಾಶ್ವತವಾಗಿ ನಿಂತ್ಕೊಂಡು ನಮ್ಮ ನಾನಾ ರೀತಿಯ ಕಷ್ಟಗಳನ್ನು ಕೊಟ್ಟು ನರಳಾಡಿ ನಾವು ಸಾಯಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಪ್ರಕೃತಿ ಎಲ್ಲನ ಕೊಟ್ಟು ಇದು ಮತ್ತಿನ್ನೊಂದು ಏನಪ್ಪ ಅಂದರೆ, ಇದರಲ್ಲಿ ಆ ಹಣ್ಣು ಸಿಕ್ಕಿದಾಗ ಮತ್ತೊಂದು ಎಪಿಸೋಡನ್ನು ಕೊಡ್ತೀವಿ. ಈ ಬಾರ್ಕು, ಬೇರಿನ ಬಾರ್ಕು ಇವೆಲ್ಲ ಯಾವ ಉಪಯೋಗಿಸುವಂತ. ಈಗ ಸ್ನೇಹಿತರೆ, ಈ ಒಂದು ಎಪಿಸೋಡನ್ನು ನೋಡಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ. ನಮಸ್ಕಾರ ಸ್ನೇಹಿತರೆ.